ನಾರ್ತ್ ಇಂಡಿಯನ್ ಯುವತಿಯೊಬ್ಬಳು ಏರ್ಪೋರ್ಟ್ಗೆ ಟ್ರಾವೆಲ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಆಕೆ ಹಸಿವಿನಿಂದ ಒದ್ದಾಡ್ತಾ ಇರ್ತಾರೆ. ಆಕೆಯ ದಿನದ ಬಗ್ಗೆ, ಆಕೆಯ ವರ್ಕ್ ಸ್ಟ್ರೆಸ್ನ ಬಗ್ಗೆ ಫೋನ್ನಲ್ಲಿ ಆಕೆಯ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾಳೆ. ಈ ವೇಳೆ ಅದನ್ನ ಕೇಳಿಸ್ಕೊಂಡಂತಹ ಕ್ಯಾಬ್ ಚಾಲಕ ಕ್ಯಾಬ್ನಿಂದ ಇಳಿದು ಎರಡು ನಿಮಿಷ ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಆಮೇಲೆ ಬಂದದ್ದು ಆಕೆ ಹಸಿವಿನಿಂದ ಬಳಲ್ತಾ ಇದ್ದಾಳೆ ಅಂತ ಅರ್ಥ ಆಗಿ ಆಕೆಗೋಸ್ಕರ ಒಂದಷ್ಟು ಸ್ಯಾಂಡ್ವಿಚ್ ಅನ್ನ ತಗೊಂಡು ಬರ್ತಾರಂತೆ. ಸದ್ಯ ಈ ವಿಚಾರದ ಬಗ್ಗೆ ಏರ್ಪೋರ್ಟ್ ನಲ್ಲೇ ವಿಡಿಯೋ ಮಾಡಿ ಆ ನಾರ್ತ್ ಇಂಡಿಯನ್ ಹುಡುಗಿ, ಅಂದ್ರೆ ಹಿಂದಿ ಮಾತಾಡುವಂತಹ ಹುಡುಗಿ, ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಇದರಿಂದ ಸಾಕಷ್ಟು ಆ, ಮೆಚ್ಚುಗೆಯ ಕಮೆಂಟ್ಗಳು ಆ ಕ್ಯಾಬ್ ಚಾಲಕನಿಗೆ ಬರ್ತಾ ಇರುವಂತಹದ್ದು. ಅಂದ್ರೆ ಸಹಜವಾಗಿ ಕ್ಯಾಬ್ ಚಾಲಕರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ಗಳು ಅಥವಾ ಬೇರೆ ಬೇರೆ ಲ್ಯಾಂಗ್ವೇಜ್ ಮಾತಾಡುವವರೆಲ್ಲರೂ ಕೂಡ ನೆಗೆಟಿವ್ ಆಗಿ ಮಾತಾಡುವಂತಹದ್ದು ಜಾಸ್ತಿ. ಅಷ್ಟು ಮೋಸ ಆಯ್ತು, ಇಷ್ಟು ಮೋಸ ಆಯ್ತು, ಹಾಗ್ ಬೈದ್ರು, ಹೀಗ್ ಬೈದ್ರು, ಕನ್ನಡ ಬಂದಿಲ್ಲ ಅಂತ ಜಗಳ ಆಡಿದ್ರು ಅಂತ. ಆದ್ರೆ ಈಕೆಗೆ ಮಾನವೀಯತೆ ಮೆರೆದಿದ್ದಾರೆ.
ಸೊ
ಹಾಗಾಗಿ ಮಾನವೀಯತೆಯನ್ನ ಮೆರೆದಿರುವಂತಹ ಈ ಚಾಲಕನ ಪರವಾಗಿ ಸಾಕಷ್ಟು ಶ್ಲಾಘನೆ ವ್ಯಕ್ತ ಆಗ್ತಾ ಇದೆ. ಸಾಲದಕ್ಕೆ ಆ ಹುಡುಗಿ ಕೇಳ್ತಾಳಂತೆ, ಆ, ಪರವಾಗಿಲ್ಲ ನೀವ್ ಯಾಕೆ ತರಕ್ ಹೋದ್ರಿ ಅಂತ. ಅದಕ್ಕೆ ಆ ಕ್ಯಾಬ್ ಚಾಲಕ ಉತ್ತರ ಕೊಡ್ತಾರಂತೆ, ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಯಾರೋ ಈ ತರ ಹೇಳ್ತಾ ಇದ್ರೆ ನನಗೂ ಕೂಡ ಫೀಲ್ ಆಗ್ತಾ ಇತ್ತು. ಸೊ ನೀವು ಪದೇ ಪದೇ ಫೋನಲ್ಲಿ ಹೇಳ್ತಾ ಇದ್ರಿ ಹಸಿವು ಆಗ್ತಾ ಇತ್ತು ಅಂತ, ಅದನ್ನ ಕೇಳಲಿಕ್ಕೆ ನನಗೂ ಕೂಡ ಸರಿ ಅನಿಸ್ತಾ ಇಲ್ಲ. ಸೊ ಹಾಗಾಗಿ ಹೋಗಿ ತಗೊಂಡು ಬಂದೆ, ನನ್ನ ಫ್ಯಾಮಿಲಿ ಮೆಂಬರ್ ಅನ್ಕೊಂಡು ಹೋಗಿ ತಗೊಂಡು ಬಂದೆ ಅಂತ ಹೇಳ್ತಾನಂತೆ. ಕೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಯಾವಾಗ್ಲೂ ಡ್ರೈವರ್ಗಳಿಗೆ ಬೈತಾ ಇರೋರು ಹೊಗಳ್ತಾ ಇದ್ರೆ ಖುಷಿ ಆಗುತ್ತೆ.